ಜಾಗಲೆ ಕೊಂಚ ಐಡಿಯಾ ಕೊಡಿ ಎನ್ನ ಬೊಡೆದಿನ ದೆಂಗಾದಿತ್ತು ಅದೇ. ಜಾಗಲೆ ಕೊಂಚ ಐಡಿಯಾ ಕೊಡಿ ಎನ್ನ ಬೊಡೆದಿನ ದೆಂಗಾದಿತ್ತು ಅದೇ.
ಸೊಲ್ಮೆಲ್ ಬಂದುಲೆ ನಮಿನಿ ಗಂಜಿ ಮಠಟ್ಟುಲ್ಲ. ಗಂಜಿ ಮಠ ಕುಡ್ಲದ ಕೈತಲ್. ಗಂಜಿ ಮಠದ ಮಂಡಲ ಎಂಕ್ಲೆ ಅವು ಗೂಗಲ್ ಮ್ಯಾಪ್ ಪಾಡ್ಬಾರ್ದು ಮಸ್ತ್ ಬರ್ತಾನ ಬೊಕ್ಕ ತಿಕ್ಕಿರಿ ಗಂಜಿಲ ಅಜ್ಜ ಎನ್ನುದಿತ್ತ ನಿಂತುಲೆ ಅಕಲ್ನ ಇಲ್ಲದಲ್ಪ ಎಂಕ್ಲು ಎಡ್ಡೆ ಮುಂಚಿನ ಎನ್ನುದಿತ್ತು. ಅವು ಬಚ್ಚಿರೆದ ಬಾರಿ ಶೋಕು ಬೈದುಂಡು ಬಚ್ಚಿರೆದ ದೈ ನಿಕುಲು ತೂದು ಪರ ಇತ್ತ ಇರೆಲ ಎಡ್ಡೆ ಮುಂಚಿದಲ್ಲ ಒಂತೆ ಸೇಮ್ ಒಂಜಿ ಎಡ್ಡೆ ಮುಂಚಿದ ಇರೆತ್ತ ಒಂತೆ ದಪ್ಪ ಉಪ್ಪುಂಡು, ಒಂತೆ ತೆಳು. ಬೊಕ್ಕ ಅವ್ಲು ಒಂಜಿ ಗುವೆಲ್ ತುಲೆ ಪಂಡ ಇತ್ತೆ ಪೂರ ಓಲ್ಲ ಗುವೆಲ್ ಉಪ್ಪುಜತೆ. ನಮ್ಮ ಹಳ್ಳಿಲೆಡ್ ಪೂರ ದುಂಬು ಪೂರ ಇತ್ತುಂಡು. ಇತ್ತೆ ಎಂಕುಲ್ಲ ಹಳ್ಳಿಡೆ ಇಪ್ಪುನೆಡ್ದಾರ ಎಂಕುಲ್ನಲ್ಪ ಎಲ್ಲ ಗುವೆಲ್ ಇಜ್ಜಿ, ಪೂರ ಮುಚ್ಚಿದ್ ಪೋತುಂಡು. ಪಂಡ ಐಟ್ ಮಾರ್ಚ್ ಏಪ್ರಿಲ್ಗಾನ ನೀರು ಉಪ್ಪೆದಿಜ್ಜಿ. ಅಂಚ ಪೂರ ಬೋರೆ ಅತ್ತ ಇತ್ತೆ. ಬಹುಶಃ ನನ ಕರೆಂಟ್ ಪೂರ ಇಜ್ಜಿಂದ ಇತ್ತನೆ ಎಂಕುಲ್ಲ ಒಂಜಿ ಕೊಡಪಣ ಮತ್ತೊಂದು ಬಿಜಾಪುರದಾಗ ಲೆಕ್ಕ ಊರೂರು ತಿರ್ಗೋಡ ದಾನೆ. ಅಂಚ ಗುವೆಲ್ ಒಂಜಿ ತೂಕನ್ ಶೋಕು ಕಟ್ಟೆ ಪೂರ ಕಟ್ಟುದು ಪೊರ್ಲು ಮಲ್ದೆರ್. ಐಕ್ ನೆಟ್ಟುಲ ಪಾಡ್ದೆರ್. ಉಲಾಯಿ ಪಂಡ ಈ ಕಕ್ಕೆಲು ಅವು ಉಂದು ಪೂರ ಬೊಕ ಇರೆ ಪೂರ ಬೂರುಂಡತ್ತೆ, ನೀರು ಪೂರ ಹಾಳಾಪುಂಡು. ಐಕ್ಲ ಎಡ್ಡೆ ಆಪುಂಡು ತೂಲೆ. ಅಂಚ ಪೇಟೆಡ್ ಇತ್ತಿನಕ್ಲೆ ಪೂರ ಗುವೆಲ್ ಆತ್ ಗೊತ್ತುಪ್ಪಂದ್, ಬೋರ್ದ ನೀರೇ ಬರ್ಪುಂಡು. ಮೂಲು ಎಂಕ್ಲ ವನಸ ಆವೊಂದುಂಡು. ಮುಲ್ಪ ವನಸಾದ್ ಆಣನ ಕಡೆಟ್ ವನಸಾದ್ ಬೊಕ್ಕ ಪೊಣ್ಣನ ಇಲ್ಲ ಪೋಪುನ ಇನಿಯಲೆತ ಪೋಪುನ ಅಕ್ಲು. ಪಂಡ ಯಾನ್ ಶ್ರೇಯ ಮದ್ಮೆದ ಪೂರ ಪಾಡ್ದಿಜ್ಜಿ, ಅಣ್ಣನ ಮಗಲ್ ಅಲೆನ ಐನ್ ಎನ್ ಜೆ ಹೆಗ್ಡೆ ಕ್ರಿಯೇಷನ್ಸ್ ಪಾಡ್ದೆ, ಐನ್ ಪೂರ ಪಾಡ್ದೆ. ಅಂಚ ಅಲ್ಲ ಏರ್ಲ ತೂವಂದಿನಕುಲು ದಯ ಮಲ್ತ್ ಐನ್ ತೂಲೆ. ಉಂದು ಖಾಲಿ ಅಂಕ್ಲು ಪೊಣ್ಣನ್ ಲೆತ್ತ ಪೋಪಿನ ಒಂಜಿ ಸೀನ್ಲ ಬೊಕ್ಕ ಅಕುಲು ಲೆತ್ತ ಪೋಪುನಲ ಒಂಜಿ ಸೀನ್ ಮಾತ್ರ ಪಾಡ್ದುಲ್ಲ. ಐತೆ ಇಡೆಟ್ ಅಕಲ್ನ ಇಲ್ಲದ ಒಂಚೂರು ಚೂರು ಆತೆ. ಮಧ್ಯಾಹ್ನದ ಪೊರ್ತುಂದು ಅಗಲ್ನ ಇಲ್ಲ ನಮ್ಮ ಹೋಮ್ ಟೂರ್ ಮಲ್ತೊಂಚ ಜಸ್ಟ್ ಒಂಚೂರು ಅವ್ಲು ಒಂಜಿ ಆ ಗುಲಾಬಿದ ಒಂಜಿ ಇತ್ತುಂಡತೆ. ಒಂಜಿ ಬೊಕ ಒಂಜಿ ರಡ್ಡ್ ಫೋಟೋ ಪೂರ ದೆಪ್ಪುಗ ಅಂದ್. ಉಂದು ತೂಲೆ ಮದ್ಮಲ್ ಅಕ್ಕ ಪಾತೆರೊಂದುಲ್ಲಲ್ ಪಿದಾಡೊಂದುಲ್ಲಲ್. ಕಕ್ಕೆ ಒಂಜಿ ಬಾರಿ ಅರತು ಉಂದು. ಶೆಟ್ರ್ನಕ್ಲೆಡ್ ಪಂಡ ಬೇತೆಕ್ಲೆಡ್ ಉಂಡಂದ್ ಗೊತ್ತಿಜ್ಜಿ. ಒಂಜಿ ಮಾಮಿ ಸೆಕೆ ಅಂದ್ ಉಂಡು. ಪಂಡ ಡಿನ್ನರ್ ಮಲ್ತುದು ಮರ್ಮ ಸೆಕೆ ಮಾಮಿ ಒಂಜಿ ಗಿಫ್ಟ್ ಕೊರ್ಪುಂಡು ಮರ್ಮಯಗ್. ಅಂಚ ಅವ್ಲ ಇನಿಯೇ ದಾಯೆ ಪಂಡ ಏಪಲ ಮಾತೆರ್ಲ ಇತ್ತೆ ಮದ್ಮೆಡೆ ಮಲ್ಪುವೆರ್. ತೂಲೆ ಉಂದು ಗುಲಾಬಿದ ಅವು ಗುಲಾಬಿ ಒರಿಜಿನಲ್ ತಿರ್ತ್ ಪಜಿರ್ದ ಲೆಕ ಉಂಡತ್ತೆ, ಅವು ಪ್ಲಾಸ್ಟಿಕ್ ಗೊತ್ತೇ ಆಪುಜಿ ತೂಲೆ ಶೋಕುಂಡು. ಬೊಕ ಅಂಚನೆ ಗೋಡೆಡ್ ಅಕಲ್ನ ಒಂಜಿ ಫೋಟೋ ಉಂಡು. ಅವು ಪಂಡ ಎಂಗೇಜ್ಮೆಂಟ್ ದ ಫೋಟೋ. ಎಂಗೇಜ್ಮೆಂಟ್ ದೆಲ್ಲ ಐಟೆ ಪಾಡ್ದೆ ಯಾನ್, ಎನ್ ಜೆ ಹೆಗ್ಡೆ ಕ್ರಿಯೇಷನ್ಸ್ ಡೆ ಪಾಡ್ದೆ ಅಂತ ತೋಜುಂಡು. ಉಂದು ತೂಲೆ ಅಕಲ್ನ ಅಣ್ಣೆ ಮೆಗ್ಗಿ ಮದ್ಮೆ ಇಂಚಿ ನಮ್ಮ ಇಂಚದನ ರೈಟ್ ಸೈಡ್ ದಪ್ಪದ ಏ ಮೆಗ್ಗಿ ಆಯ್ನ ರಡ್ಡ್ ಜೋಕುಲು ಅಕುಲು. ಮೂಲು ಕುಲ್ಲುದು ಪಾತೆರೊಂದುಲ್ಲೆರ್ ಅಕ್ಕ ಅತ್ತಿಗೆ ಪೂರ. ಬೊಕ ಉಂದೆ ತೂಲೆ ಮದ್ಮಲ್ ಮದ್ಮಲ್ನ ಅಕ್ಕನಕುಲು. ಅಕ್ಕ ಪಂಡ ಒರ್ತಿ ಬೊಕ್ಕ ಒರ್ತಿ ದೊಡ್ಡಪ್ಪನ ಮಗಳು ಪೂರ್ಣನ ಗೊತ್ತುಪ್ಪುಂಡತೆ. ಅಂಚ ಅಕಲ್ಡ ಒಂಜಿ ಸಬ್ಸ್ಕ್ರೈಬ್ ಮಲ್ಪುಲೆ ಪನ್ನೆ ಅಕ್ಲೆ ಮರತೆ ಪೋತುಂಡು.
ಮಧ್ಯಾಹ್ನ ಮಧ್ಯಾಹ್ನ ವನಸಾದ ಬೊಕ್ಕ ಎಂಕ್ಲು ಪಿದಡಿಯ ಪಂಡ ಅವ್ಲು ಒಂಜಿ ಎದುರು ಗ್ರೌಂಡ್ ಉಂಡು, ಪ್ರೈವೇಟ್ ಪ್ರಾಪರ್ಟಿಗೆ. ಜೋಕುಲು ಪೂರ ಗೊಬ್ಬೊಂದಿತ್ತೆರ್, ಶೋಕುಂಡು ಗ್ರೌಂಡ್. ನೆಕ್ಸ್ಟ್ ಗುಂಡಲಗೆ ಎಂಕುಲು ಒಂಜಿ ರಡ್ಡರೆಕ್ಕೆ ಎತ್ತುದ. ಪಂಡ ಅವ್ಲು ಕೈತಲೆ ಗಂಜಿ ಮಠದ ಅಡೆಗೆ ಒಂಜಿ 20 ನಿಮಿಷದ ಸಾಧ್ಯ ಅಂತೆ ಸುತ್ತ ನಂಡ. ಕೈತಲ್ ನಡತು ಪೋಪುನ ಸಾದಿಲ ಉಪ್ಪು. ಉಂದು ಎಂಟ್ರೆನ್ಸ್ ಗುಂಡಲದ ಇಲ್ಲದ. ಇಲ್ಲ ಪೂರ ರಿನೋವೇಟ್ ಮಲ್ದಷ್ಟು ಪೊರ್ಲಾತಂಡು. ಎದುರುಡೆ ಪೂರ ತೋಟ ಪೂರ ಉಂಡು. ನೆಕ್ಸ್ಟ್ ಒಂತೆ ಟೈಮ್ ಇತ್ತನತ್ತೆ, ಅಂಚ ಒಂಚೂರು ಇಲ್ಲದ ಸುತ್ತಮುತ್ತ ಈ ಹಳ್ಳಿದ ವಾತಾವರಣ ಪೊರ್ಲುಂಡು, ಬಾರಿ ಕೂಲ್ ಆದಿತ್ತು. ತಮ್ಮ ಉಂದು ತೂಲೆ, ಡೆಕೋರೇಷನ್ ಪೂರ ಮಲ್ದೆರ್, ಅವು ಮರಣಿಡ್ದೆ ಮಲ್ದೆರ್ ತೋಜುಂಡು. ಅವ್ಲೊಂಜಿ ಕುರ್ಲಾರಿದಾರ್ಲ ಬತ್ತಿತ್ತೆರ್, ಒಂಜಿ ಪೊಂಜೋವು. ಮಂಡಕ್ಕಿ ಮನ್ಪೆರ್, ಚರ್ಮುರಿ. ನಮನ ಇಡ್ಲಿ ಪೂರ ಪಂಡ ಬಾರಿ ಶೋಕ್ ಆಪುಂಡು. ಪಂಡ ಇಡ್ಲಿ ಪಂಡಲ ಐನ್ ಉರ್ದು ಪೂರ ಬೇತೆನೆ ಕಡೆಯುಡು, ಅಂಚನೆ ಮಾತ್ರ ಪೊರ್ಲಾಪುಂಡು. ಅರ್ ಸೇರ್ಗ್ 30 ರೂಪಾಯಿ ಪೂರ.
ಸೇರಿಗೆ 30 ಸೇವಾ ಸೇರು.
ಇದು ಹೇಗೆ ಮಾಡೋದು?
ಒಂದು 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 ಹಾ, ಜೋಳ ಪುರಿ, ಪಾಪ್ಕಾರ್ನ್, ಜೋಳ ಪುರಿ ಇರ್ತದ.
ಮುಲ್ಪಲ ಒಂಜಿ ಗುವೆಲ್ ಉಂಡು ತೂಲೆ. ಈ ಗುವೆಲ್ ಓಪನ್ ಆದುಂಡು, ಕಲ್ಲು ಕಟ್ಟುದಿನ ಬಾರಿ ಶೋಕು ಉಂಡು ತೂಲೆ. ಪೂರ ಗುವೆಲ್ ಪೂರ ಬಾರಿ ಅಪರೂಪತ. ಕೆಲ ಒಂಜಿ ಕಡೆಟ್ ಹಳ್ಳಿಲೆಡ್ ತೂವೊಲಿ, ನಮ್ಮಲ್ಪ ಅಂತೂ ಇಜ್ಜಿ ಯಾನ್ ಪಂಡೆ ಅತ್ತ. ಉಂದು ಶೋಕ್ ಆತುಂಡು ಕಟ್ಟೆನ ಕಟ್ಟೆ ಪೂರ ಕಟ್ಟುದು. ನೆಕ್ಸ್ಟ್ ಶಾಮಿಯಾನ ಪೂರ ಪಾಡ್ದೆರ್. ಪಂಡ ಮಸ್ತ್ ಜನಕ್ ಪಂತಿಜಿ ಒಂತೆ ಫ್ಯಾಮಿಲಿದಲ್ಲ ದಾಯೆ ಪಂಡ ಏರೆಗ್ಲ ಬರ್ರೆ ಆಪುಜಿ, ಮದ್ಮೆಗೆ ಬರ್ಪುನ ಒಂಜಿ ಬಾರಿ ಅಪರೂಪ. ಅಂಚ ಮಾತೆರ್ಲ ಕೆಲವು ಮದ್ಮೆದಾನಿ ಮಲ್ಪುವೆರ್, ಅವು ಆನಿ ದಾದನ ಮಲ್ದಿಜೆರ್ ಮೊಕುಲು. ಅಂಚ ಉಂದುದಲೆ ತೋಟ ತಿರ್ತ ಪೂರ. ಮುಲ್ಪ ಒಂಜಿ ಗೊಬ್ಬರ ಅಂದ್ ಪಂಡ ಅಂಬಿ ಅಡ್ತಿನ ನೀರು ಪೂರ ಐಟ್ ಉಂದು ಕಲೆಕ್ಟ್ ಆಪುಂಡು. ಐಡ್ದ್ ಬೊಕ್ಕ ಅಲ್ತರ್ದ್ ತೋಟೊಗು. ಉಂದೊಂಜಿ ಕೊಪ್ಪರಿಗೆ, ಉಂದು ಕೊಪ್ಪರಿಗೆ ಅತ್ತ್ ಅವು ಪಂಡ ಅಂಬಿದ ನೀರು ಕಲಡದ್ ಪಾಡ್ರೆಗೆ. ನೆಕ್ಸ್ಟ್ ಮೂಲು ಆರ್ನ ಅತ್ತಿಗೆನ ಪಪ್ಪನ ಅಮ್ಮನಲ ಒಂಜಿ ಗೋರಿಲ ಉಂಡು ಉಂದು ತೂಲೆ. ಅಂಚನೆ ಐತ ಕೈತಲ್ ಮಿತ್ತುಡು ಒಂಜಿ ಗೋಳಿದ ಮರಲ ಉಂಡು. ಅವ್ಲು ಒಂಜಿ ಪಂಜುರ್ಲಿನಲ ಗುಳಿಗನಲ ಕಟ್ಟೆಲ ಉಂಡು. ಐಕ್ ಸಂಕ್ರಾಂತಿ ದಾನಿ ಪೂರ ಒಂತೆ ಪೂಜೆ ಮಲ್ಪುನಿಗೆ ದೀಪ ಪೂರ ದೀದ್ ಮಲ್ಪುನು. ಪಂಡ ದಿನಾಲ ಇಜ್ಜಿ, ಕಟ್ಟೆಲೆಡ್ ಪೂರ ಅಂಚನೆ ಅತೆ. ಅಪ ಸಂಕ್ರಾಂತಿ ಸಂಕ್ರಾಂತಿಗೆ ಮಾತ್ರ ಮಲ್ಪುನು. ಆಣ ಕಡೆ ತಕುಲು ಬರ್ರೆ ಒಂತೆ ನನಲ ಪೊರ್ತಿತ್ತುಂಡು. ಬೇಗ ಅಂಚೆ ಒಂಚೂರು ಪೂರ ತೂದಾನಗ ಮೂಲದ ಅತ್ತಿಗೆ ಮೇರೆ ಅರ್ನ ಮಗಲ್ ಶ್ರೇಯ ಪಂಡ. ಶಾಮಣ್ಣನ ಪೂರ ತೂದುಪ್ಪರ್, ಮೆಕ್ಲೆನ್ ತೂದುಪ್ಪರ್, ಎನ್ನ ವೀಡಿಯೋಡು ಪೂರ ಪಾಡ್ದುಪ್ಪೆರ್. ತಂಗಿ ಎನ್ನ ಅತ್ತಿ.
ನೆಟ್ ಇಜ್ಜಾತೇನಾ ಲಾಸ್ಟ್ ತಿಕ್ಕದನ.
ಪೊಣ್ಣನ ಪೂರ ರೆಡಿ ಮಲ್ಪನಗ ಆಣ ಕಡೆತಕ್ಲು ಬತ್ತೇರು ತುಲೆ ಬರೊಂದುಲ್ಲೆರ್. ಮದಿಮೆ ಒಂಜಿ ಫಸ್ಟ್ ಬರೊಂದುಲ್ಲೆ, ಬಾಕಿದಕ್ಲು ಅವ್ಲೇ ಉಂತಾಯೆರ್. ಪಂಡ ಇಂಚಿ ತಿರ್ಗಾಯೆರೆ ಪೂರ ಕಷ್ಟ ಉಂಡತೆ ಗಾಡಿ ಅಕ್ಲು ಅಲ್ತಿರ್ದ್ ನಡತೊಂದು ಬತ್ತೆರ್. ಬೊಕ ಒಂತೆ ಕಾರ್ಯಕ್ರಮ ಉಂಡು. ಪಂಡ ಆಣ್ ಪೊಣ್ಣನ ಉಂತದಕ್ಲೆಗ್ ಕುರ್ದಿ ನೀರುಡು ಪೂರ ಉಂದು ಮಲ್ಪೆರೆ ಉಂಡು. ಬೊಕ ಆರತಿ ಪೂರ ಪತ್ತೆರೆ ಉಂಡು. ಒಂಜಿ ಎಲ್ಲೆಲ್ಯ ಸಂಪ್ರದಾಯ. ಮಾಮಿ ಸೂಕೆ ಪಂಡ ಮಾಮಿನ ಒಂಜಿ ಗಿಫ್ಟ್ ಉಂಡತೆ ಮದಿಮೆ ಕೊರಿಯರೆ. ಅವು ಕೆಲವೆರ್ ಬ್ರೇಸ್ಲೆಟ್ ಕೊರ್ಪೆರ್, ಪವನ್ ಕೊರ್ಪೆರ್, ಚೈನ್ ಕೊರ್ಪೆರ್. ಮೂಲು ಅತ್ತಿಗೆ ಚೈನ್ ಕೊರೊಂದುಲ್ಲೆರ್. ಮಲ್ಲ ಗಿಫ್ಟ್ ತಿಕ್ಕೊಂದುಂಡು ಆಣಗ್.
ಅಕ್ಕ, ಗಾಡಿದ ಕೀದೆಪ್ಪು ನೆಡ್ಡೆ ಕುಲ್ಲಾಡಿ.
ಎಂಕ್ಲ ಒಂಜಿ ರೌಂಡ್ ನಾನು ಮೂಲು ಬೆಜ್ಜು ಬನ್ನಾಗ ಚಾ ಮಾತಾಡಿದ್ದು.
ದಾದ ಕಾಂಪ್ರಮೈಸ್ ದಾದಿಕ್ಕು ವಿಷಯ ದಾದ ನಿಜವಾಗಿ?
ಪಾದರಕ್ಷೆ ಇಜ್ಜತೆ ಮೇಡಮ್.
ಏರ್ನ ಏರ್ನ ಪಾದರಕ್ಷೆ ಇದ್ದಿತ್ತೆ?
ನಾಯಿ ಕೊನೊತ್ತು ನಾನು.
ಏರ್ನ ಮುಜ್ಜಿ ಪಾದರಕ್ಷೆ ಇಜ್ಜಿಗೆ.
ಮತಿಮೆ.
ಬಣ್ಣ ತ್ರಿಗುಣ ಜೋಡಿ.
ದೂರ ತೂತೇರ ಐನೇ ಒಂದು ಇಪ್ಪು ಅರ್ಥ ಇದೆಯಾ? ಇದೇನೆಂಚ ಆ ತರ ಇಲ್ಲ.
ಎಡ್ಡೆ ಜೋಡು ತೂಪೇರಿ ಜನ.
ಅವು ಕ್ರಮ ಉಂಟು. ಮೂಲೊಂದು ಜೋಡು ಉಪ್ಪೊಡಿ, ಇಲ್ಲಡಿ ಒಂದು ಜೋಡು ನಾವು ಪಾಡು.
ಈ ಮದ್ಮೆದಾನಿ ಸಂಪ್ರದಾಯದ ಉಂಡ ಸಂಪ್ರದಾಯ ಅತ್ತು ಒಂಥರ ಕುಸಾಲ್. ಆಣನ ಶೂನು ಕಂಡು ದೀಪುನು ಬೊಕ ಈತ್ ಕೊರೊಡು ಪನ್ಪುನು. ಅವು ಶೂಗು ಒಂಜಿ 5,000 ಆಂಡ 50,000 ಕೇನುವೆರ್. ನಮ್ಮೆಡ್ ಆತಿಜ್ಜಿ. ಆಂಡ ಈ ಮಾರ್ವಾಡಿನಕಲ್ನಡ್ ಪೂರ ಜಾಸ್ತಿಗೆ ಪಂಡ 5 ಲಕ್ಷ ಮುಟ್ಟಲ ಕೇನುವೆರ್ ಪನ್ಪೆರ್. ಅಕ್ಲು ಮರ್ಯಾದೆ ನೆಕ್ಕ್ ಬಡದು ಕೊರ್ಪೆರ್. ಒಂಜಿ ಅಕ್ಲು ಒಂಜಿ ಗೇಮ್. ಅಂಚನೆ ನಮ್ಮ ಮುಲ್ಪಲ ಒಂಜಿ ಆಣನ ಮದ್ಮೆದಾನಿ ಕಂಡ್ಯರ ಆಯ್ಜಿಗೆ. ಅಂಚ ಇಲ್ಲ ಬತ್ತು ಪನ್ನಗ ದೆತ್ತಿನಿಗೆ. ಅಂಚ ಬಾರಿ ಗಡಿಬಿಡಿಟ್ ಉಲ್ಲೆರ್. ದಾದ ತೂಕವಲೆ.
ಒಂದೇ ಪಾತ್ರ ನಿಕುಲ್ ಖಾಲಿ 50 ಪನ್ನಿ ರೂಪಾಯಿ ದೆತ್ತನಲ್ಲಿ.
ಬಡಪಾಯಿ ನೀತು ಶೋಷಣೆ ಮಲ್ಪರೆ ಬಲ್ಲಿ ಬಲ್ಲ ಮಾರ್ರೆ. ಇದೇ ಬಲ್ಲಿ. ಶುರು ಮಾಡ್ರಿ. ಶೂ ಎಂಚ ದೆತ್ತಾರೆ ಅನ್ನ ಕಂಡ ನನಗೆ ಎಂಕು ಬೋರ್ಡು ಶೂ. ಇದು ಎಂಚ ದೆತ್ತಾರೆ?
ಕತ್ತಲೆ.
ಯಾನ್ ಮಿನಿ ಆತಂದ ನಿಗುಲಿತ್ತೆ ಶೂ ದೆತ್ತೀನಿ ಆತ. ಕುಡೊಂಜೋಡು ಮುಟ್ಟುಲಕಂತ ಕೊರ್ಪೆ ರಡ್ಲ ಒಪ್ಪಾದು ಮುಳ್ಳು ಫೋನ ಬಣ್ಣ ಬೋಡ ಅತ್ತ ಮತ್ತೆ ಯಾನ್ ನಿಗಲೆ ಕೊಂಚ ಐಡಿಯಾ ಕೊಡಿ ಎನ್ನ ಬೊಡೆದಿನ ತೆಂಗಾದಿತ್ತು ಅದೇ. ಯಾನ್ ನಿಗಲೆ ಕೊಂಚ ಐಡಿಯಾ ಕೊಡಿ ಎನ್ನ ಬೊಡೆದಿನ ತೆಂಗಾದಿತ್ತು ಅದೇ. ಒಂಜಿ ಐತಾರ ಬಚ್ಚದ ಮಿನಿ ಅಣ್ಣ ಅಲ್ಲೆಲ್ಲ ಮುಟ್ಟುಲ್ಲ ಪತ್ತ ಮುಟ್ಟು.
ಅದು ಓಡು ಚಪ್ಪಲಿ ನಾಮಿ ಮೇರ್ನಲ್ಲಿದ್ದ.
ಒಂಜಿ ದಿಕ್ಕುಂಡು.
ಐಂಚಲ ನಟ್ಟು ನಟ್ಟು.
ಒಂಜಿ ಸೊನ್ನೆ ಕಟ್ಟು ಮಲ್ಪುದ.
ಇತ್ತ ಬಾ, ಇತ್ತ ಬರಡು.
50 ಕಮ್ಮಿ ಅಂಡು.
ನಾಡ್ಗ ನಾಡ್ಗ.
ಕಾಲೇಜಿ ಕ್ರಮ ಪನ್ಪೇನ್ ಇದು ಏತು 10,000 1,000 ಕೊರು EMI ಬೊಕ್ಕಟ್ಟಿಗ.
ಈ ಉಂಡು ನಿನ್ನ ಪೊದ್ದಿರು ನಮ್ಮ ಪೋಯ್.
ಏರ್ಲೆಜ್ಜಿ ಮಲ್ಲೆಜ್ಜಿ ಅಲ್ಲೆಜ್ಜಲ್ಲ.
ಅತ್ತು ಬೊಕ್ಕವೇನು ಬಂದ್ ಸಂಗೋದಕ್ಕೆ ಪಾರ್ದು ಬಿಡಿತೀನಿ ಎಚ್ಚರಿಕೆ ಉಪ್ಪುಲೇನೆ.
ಇಂಚ ದೆತ್ತು ಕೊರ್ಲೆ ಒಂಜಿ.
ಅಂಡ ನಿಂತ ಬಿಡ್ದು ಬಿಡು.
ಅಡ್ಡ.
ಇರ್ನ ಮಿತ್ತೆಂಕ್ ಮಸ್ತ್ ಮೋಕೆ. ಬಾರಿ ಮೋಕೆ ಆತನೆ ನೆತ್ತ ಮಿತ್ತ.
ಕಡೆಗೆಲ್ಲ ಶೂ ತಿಕ್ಕಂಡು ಅಂಚನೆ ಅಂಚ ಪೂರ ಪೋವೊಂದುಲ್ಲೆರ್. ಆಂಡ ಇಡೆಗ್ ಶ್ರೇಯನ ಪ್ರೋಗ್ರಾಮ್ ಇನಿತ್ತ ಮುಗಿಂಡು. ಎಂಚಾಂಡಂದು ಕಮೆಂಟ್ ಮಲ್ಪುಲೆ, ಅಂಚನೆ ಸಬ್ಸ್ಕ್ರೈಬ್ ಮಲ್ಪುಲೆ. ಸೊಲ್ಮೆಲು.